Neethi ವಾಪಸ್ ಬರೋದಾದ್ರೆ 15 ದಿನ night shoot, complete night shoot. So ಆ ಅನುಭವ ಹೇಗಿತ್ತು? ನಿದ್ದೆ, ಊಟ, ತಿಂಡಿ?
ಓ, ಎಲ್ಲ ಉಲ್ಟಂಪಲ್ಟ ಆಗೋಗಿತ್ತು ಲಿಟ್ರಲಿ. ಏನಂದರೆ ಸಂಜೆ 6 ಓ ಕ್ಲಾಕಿಗೆ ಹೋದರೆ ನೆಕ್ಸ್ಟ್ ಡೇ ಮಾರ್ನಿಂಗ್ 6 ಓ ಕ್ಲಾಕಿಗೆ ವಾಪಸ್ ಬರ್ತಾ ಇದ್ದಿದ್ದು. ಅಂದರೆ ನೋ ಪ್ರಾಪರ್ ಸ್ಲೀಪ್, ಒಂಥರ ಝಾಂಬೀಸ್ ಆಗೋಗ್ಬಿಟ್ಟಿದ್ವಿ ನಾವು. ಆ್ಯಂಡ್ ಟೀಮಿಗೂ ಬೇಗ ಮುಗಿಸ್ಬೇಕು ಅಂತ ಇತ್ತು. ಆ್ಯಂಡ್ ತೀರಾ ಗ್ಯಾಪ್ ಕೊಟ್ಟರೆ ಒಂಥರ ಅದು ಲೇಸಿನೆಸ್ ಬಂದ್ಬಿಡುತ್ತೆ. ಅದಾದಮೇಲೆ ನಾವು ಆ್ಯಕ್ಟ್ ಮಾಡೋದಾಗಿರ್ಬೋದು ಅಥವಾ ಆ ಕಂಟಿನ್ಯೂಟಿ ಒಂದೇ ದಿನದಲ್ಲಿ ಆಗಿರೋದ್ರಿಂದ ಆ ಕಂಟಿನ್ಯೂಟಿ ನಮಗೆ ಹಾಗೆ ಇರಬೇಕು. ಸೊ ಅದನ್ನು ನಾವು ಮೇಂಟೈನ್ ಮಾಡಬೇಕಾಗಿರೋದ್ರಿಂದ ಒಂದು 15 ಡೇಸ್ ಸ್ಟ್ರೆಚಲ್ಲೇ ಮಾಡಿಬಿಡೋಣ ಅಂತ ಹೇಳಿದ್ರು. ನಾನು ಓ ಒಳ್ಳೇದಾಯಿತು, ತುಂಬ ಟೈಮ್ ತೊಗೊಳಲ್ಲ, ವೆರಿ ನೈಸ್ ಅಂದ್ಕೊಂಡು ನಾನು ಖುಷಿಯಲ್ಲಿದ್ದೆ, ಒಂದೇ ಸ್ಟ್ರೆಚಲ್ಲಿ ಮುಗಿಸ್ಬಿಡೋಣ ಅಂತ. ಅಲ್ಲಿ ಹೋಗಿದ ಮೇಲೆ ನನಗೆ ಅದು ಮಾಡ್ತಾ ಮಾಡ್ತಾ ದಿನ ದಿನ ಬಿಟ್ಟು ದಿನ, ದಿನ ಬಿಟ್ಟು ದಿನ ನಮ್ಗೆ ಅರ್ಥ ಆಗ್ತು, ಅಯ್ಯೋ ಇಷ್ಟು ಸೋ ಡಿಫಿಕಲ್ಟ್ ಅಲ್ಲ. ಅಂದರೆ there are no other characters also. ನಾನು ಸಂಪತ್ ಸರ್ ಇಬ್ಬರೇ ಮಾಡ್ಬೇಕು ಅದರಲ್ಲಿ ಆ್ಯಕ್ಟಿಂಗು, ಫುಲ್ ಸಿನಿಮಾ ನಾವಿಬ್ಬರೇ ಇರೋದು. ಸೊ ನಮಗೆ ರೆಸ್ಟು ಇಲ್ಲ. ನನ್ನ ಸಜೆಷನಲ್ಲಿ ಅವ್ರು ಇರಬೇಕು, ಅವ್ರ ಸಜೆಷನಲ್ಲಿ ನಾನು ಇರಬೇಕು, ಅವ್ರ ಕ್ಲೋಸಪ್ಪಲ್ಲಿ ಮಾತ್ರ ಒಂಚೂರು ಆ ಸೈಡ್ ಕೂತ್ಕೋಬೇಕು. ಆದ್ರೂ ಕ್ಲೋಸಪ್ ಇದ್ರೂ ನಾವಿದ್ದರೆ ಅವ್ರಿಗೆ ಒಂದು ಸ್ವಲ್ಪ ಅದು ಚೆನ್ನಾಗಿರುತ್ತೆ, ಅವ್ರಿಗೂ ಫೀಲ್ ಚೆನ್ನಾಗಿ ಬರುತ್ತೆ ಅಂತ ನಾನು ಅಲ್ಲೇ ಕುತ್ಕೋತಾ ಇದ್ದೆ, ಅವರು ಅಲ್ಲೇ ಕುತ್ಕೊಳ್ಳೋರು. ನಮಗೆ ರೆಸ್ಟೇ ಇಲ್ಲ ಲಿಟ್ರಲಿ. ಅಂದರೆ ಒಂದು ಸ್ವಲ್ಪ ಯಾರಾರ ಬ್ರೇಕ್ ಕೊಟ್ಟರೆ ಆವಾಗ ಮಾತ್ರ ನಾವು ಬ್ರೇಕ್ ತೊಗೊಂಡು ಆರಾಮಾಗಿ ರೆಸ್ಟ್ ಮಾಡ್ತಾಯಿದ್ವಿ. But it was really difficult for us. ಅಂದರೆ ಈಸಿಲಿ ನಾವು ಅನ್ಕೊಂಬಿಟ್ವಿ, ಓ ಮಾಡ್ಬಿಡೋಣ ಮುಗಿಸ್ಬಿಡೋಣ ಅಂತ. ಬಟ್ ಅಲ್ಲಿ ಹೋಗಿ ನಾವು ಆ್ಯಕ್ಟ್ ಮಾಡಬೇಕಾದ್ರೆ ಗೊತ್ತಾಗ್ತಾಯಿತ್ತು. And the best part was Sampath sir ಒಂದು ಒಳ್ಳೆ ಕತೆಗಾರ ಕೂಡ. ಸೊ ಅವರು ನನಗೆ ಲಿಟ್ರಲಿ ನಾವು ಸುಮ್ಮನೆ ಕೂತಿದ್ದಾಗ ಅಥವಾ ನಮ್ದೇನೂ ಇರಲಿಲ್ಲ ಅಂದಾಗ ನಾವು ಆ ನಿದ್ರೆ ಮಾಡೋ ಮೂಡಿಂದ ಆಚೆ ತರಿಸ್ತಾ ಇದ್ರು. ಅಂದರೆ ಅವ್ರಿಗೂ ನಾನು ಬಿಡ್ತಾ ಇರಲಿಲ್ಲ, ಹೇಳಿ ಏನಾರ ಕತೆ ಹೇಳಿ, ಯಾವ್ದಾರ ನಾವೆಲ್ ಕತೆ ಹೇಳಿ, ನಿಮ್ದು ಏನಾರ ಕತೆ ಇದ್ರೆ ಹೇಳಿ ಅಂತ. ಅವ್ರು ನಂಗೆ ಕತೆ ಹೇಳೋರು ಪಾಪ ಯಾವಾಗಲೂ. ಅವ್ರಿಗೆ ನಿದ್ದೆ ಮಾಡೋದಕ್ಕೆ ಬಿಡ್ತಾ ಇಲ್ಲ. ಒಳ್ಳೇದಾಯ್ತು ಬಿಡು ನೀನು ನಂಗೆ ನಿದ್ರೆ ಈಗ ಡಿಸ್ಟರ್ಬ್ ಅಲ್ಲ, ಏನಂತಂದರೆ ನನ್ನ ನಿದ್ರೆ ಮಾಡೋದು ನನಗೆ ಹೋಗ್ತಾ ಇದೆ, ಯಾಕಂದರೆ ನಿನ್ನ ಕತೆ ಹೇಳ್ತಾ ಹೇಳ್ತಾ ಹೋಗ್ತಾ ಇದೆ ಅದು ಅಂತ ಹೇಳೋರು. ವೆರಿ ನಾಲೆಜಬಲ್ ಪರ್ಸನ್. ನನಗೂ ಸಿಕ್ಕಾಪಟ್ಟೆ, ನಾನು ಸಿಕ್ಕಾಪಟ್ಟೆ ಕಲ್ತಿದ್ದೀನಿ ಅವರಿಂದ. So it was really nice shooting for Neethi. Maybe ಕಷ್ಟ ಆಗಿರ್ಬೋದು, ಬಟ್ ಇಷ್ಟಪಟ್ಟು ಕಷ್ಟ ಆಗಿದೆ. ಸೊ ಚೆನ್ನಾಗಾಯಿತು ಎಲ್ಲ. ಆ್ಯಂಡ್ ಫೈನಲಿ ರಿಲೀಸು ಆಗಿ ಚೆನ್ನಾಗಿ ಆಗ್ತಾ ಇದೆ. ಜನ ಯಾರೇ ಥಿಯೇಟ್ರಿಗೆ ಹೋದ್ರೂ, ಅಂದರೆ ಮೇ ಬಿ ಫುಟ್ಫಾಲ್ ಜಾಸ್ತಿ ಇಲ್ಲ, because don't know, ಥಿಯೇಟ್ರಿಗೆ ಬರೋದೇ ಕಮ್ಮಿ ಆಗ್ತಾ ಇದೆ. ಬಟ್ ಯಾರೇ ಬಂದ್ರೂ ಅದು ಅವ್ರ ಏನೋ ನಿರಾಶೆ ಮಾಡ್ದೇನೆ ನಾವು ಕಳಿಸ್ತಾ ಇದ್ದೀವಿ ವಾಪಸ್ ಮನೆಗೆ. ಸೊ
ಹೇಗಿತ್ತು ಆರೋಗ್ಯದ ಮೇಂಟೆನೆನ್ಸ್ ಅಂದರೆ ಆ ಟೈಮಲ್ಲಿ? ಈಗ ನಿಮಗೆ ಏನೇ ಮಾಡಿದ್ರು ಕೂಡ ರಾತ್ರಿ ನಿದ್ದೆ ರಾತ್ರಿ ನಿದ್ದೆನೆ, ಹಗಲು ನಿದ್ದೆ ಮಾಡಬಾರ್ದು ಅಂತಲೇ ಡಾಕ್ಟರ್ ಹೇಳೋದು.
ಹೌದು.
ಬಟ್ ಈ ಶೂಟಿಂಗ್ ಟೈಮಲ್ಲೆಲ್ಲ ಕಾಂಪ್ರಮೈಸ್ ಆಗಲೇಬೇಕಾಗುತ್ತೆ. ನೀವು ಹೆಂಗಿತ್ತು health?
It was quite difficult. ಅಂದರೆ ಅಪ್ಸ್ ಆ್ಯಂಡ್ ಡೌನ್ಸ್ ಆಗ್ತಾಯಿತ್ತು. ಏನೂ ಮಾಡೋಕ್ಕಾಗಲ್ಲ, ನಾವು ಮಾಡಲೇಬೇಕು, it's our duty. ಅದಾದಮೇಲೆ ಏನಾಗ್ತಾಯಿತ್ತು ಅಂದರೆ 6 ಓ ಕ್ಲಾಕಿಗೆ ನಮಗೆ ಪ್ಯಾಕಪ್ ಅಥವಾ 5:30, 5 ಓ ಕ್ಲಾಕಿಗೆ ನಮ್ಗೆ ಪ್ಯಾಕಪ್ ಆದಾಗ nearby we used to never get any restaurant or ಏನೋ ಹೋಟ್ಲು ಏನೂ ಸಿಗ್ತಾ ಇರಲಿಲ್ಲ. ನಮ್ಮ ಪುಣ್ಯಕ್ಕೆ ನಾಗರಬಾವಿ ನಮ್ಮ ಮನೆ ಆನ್ the way ಒಂದು ಚಿಕ್ಕ ಟ್ರಕ್ ಥರ ಒಂದು ಇಡ್ಲಿ ಶಾಪು. ಅಂದರೆ idli is the best idli ಅವ್ರ ಹತ್ರ. ಆಮೇಲೆ ಆ ಚಟ್ನಿ ಸಾಗು ಎಲ್ಲ ಸಕ್ಕದಾಗಿ ಮಾಡೋರು ಒಬ್ರು ತಾತ. ಅವರು 4:30ಗೆ ಸ್ಟಾರ್ಟ್ ಮಾಡೋರಂತೆ ಆ ಕಾರ್ಟ್ನ. ಸೊ ನಮ್ಮ ಪುಣ್ಯಕ್ಕೆ ಅವ್ರು ಇದ್ದಿದ್ರಿಂದ ಹೊಟ್ಟೆ ತುಂಬಿಸ್ಕೊಂಡು ಹೋಗಿ ಮನೇಲಿ ನಿದ್ರೆ ಚೆನ್ನಾಗಿ ಬರ್ತಾಯಿತ್ತು. ಒಂದು 3 ಓ ಕ್ಲಾಕ್ವರೆಗೂ ನಿದ್ರೆ ಮಾಡಿಬಿಟ್ಟು ಪಟ್ಟಂತ ಒಂದು ಸ್ವಲ್ಪ ಜಿಮ್ ಮುಗಿಸ್ಕೊಂಡು ವಾಪಸ್ ಸೆಟ್ಗೆ. ಅಂದರೆ ಅಷ್ಟು ಬ್ಯುಸಿ ಇದ್ರೂ ಒಂಥರ ಆಕ್ಯುಪೈಡ್ ಆಗಿದ್ರು ಅದು ಒಂಥರ ಚಂದ. ಏನೋ ಒಂದು ಸ್ವಲ್ಪ ಒಂಚೂರು ಸ್ಟ್ರೆಸ್ ಅನ್ನೋದು ಇರೋದು, ಬಟ್ ಏನೋ ಒಂಥರ ಫೀಲ್ ಗುಡ್ ಮೊಮೆಂಟ್ ಅದು. ಚೆನ್ನಾಗಿದೆ, ಇದೂ ಚೆನ್ನಾಗಿದೆ, ಈ ಥರ ಎಕ್ಸ್ಪೀರಿಯನ್ಸು ಚೆನ್ನಾಗಿದೆ ಅನ್ನೋದು ಅನಿಸ್ತಾ ಇತ್ತು. So yeah, this is how it is.
Food truck ಬಗ್ಗೆ ಹೇಳಿದ್ದಕ್ಕೆ ಒಂದು, ಈಗ ಆಚೆಯಿಂದ ನೋಡುವಂಥ ಜನ ಆರ್ಟಿಸ್ಟ್ ಅಂದರೆ ಓ ರಾಯಲ್ ಲೈಫು, ಅವ್ರು ತಿಂದರೆ 5 ಸ್ಟಾರಲ್ಲೇ ತಿನ್ನೋದು, ಹೀಗೆಲ್ಲ ಅಂದ್ಕೊಂಡಿರ್ತಾರೆ.
ಹಾಂ. ಹ್ಞೂ. <laughs>
ಹಸಿವು ಅನ್ನೋದು ಏನು ಬೇಕಾದ್ರೂ ಮಾಡಿಸುತ್ತೆ, ಆರ್ಟಿಸ್ಟ್ ಆಗಲಿ ಯಾರಾದರೂ ಆಗಲಿ.
ಓ, ನಿಜವಾಗ್ಲು ನಿಜವಾಗ್ಲು ನಿಜವಾಗ್ಲು. ಅದು ನಮಗೆ ಫಸ್ಟ್ 3 ಡೇಸು ಒಂದು ಸಿಕ್ಕಾಪಟ್ಟೆ ಕಷ್ಟ ಆಗೋದು. ಅಂದರೆ ಮನೇಲೂ we can't be ನೋಡು, ಪಾಪ ಎಲ್ಲ ಮಲ್ಗಿರ್ತಾರೆ, ಅವ್ರು ಎಲ್ಲಿ ರೆಡಿ ಮಾಡಿಟ್ಟು ಎಲ್ಲ ಆಗಲ್ಲ, ಕಷ್ಟ ಆಗತ್ತೆ ನಮಗೆ. 3 ಡೇಸು ಹೆಂಗಂದ್ರೆ ಖಾಲಿ ಹೊಟ್ಟೆಲಿ ಮಲ್ಗೋಕ್ ನಿದ್ರೆನೂ ಬರ್ತಾ ಇಲ್ಲ, ಏನಾರು ತಿನ್ನೋಣ ಥೂ ಜಂಕು ಬೇಡ ಇದು ಅಂತ. ಅದಾದಮೇಲೆ when we found this truck ಅಲ್ಲ, ಫುಡ್ ಟ್ರಕ್, ನಂಗೆ ನಿಜ ಹೇಳ್ತಾ ಇದ್ದೀನಿ, ಅದು ಎಷ್ಟು ಸಮಾಧಾನ ಅಂದರೆ, ಅದು ಒಂದು ಎರಡು ಮೂರು ಇಡ್ಲಿ ತಿಂದ್ಬಿಟ್ಟು ಮನೆಗೆ ಹೋಗಿ ಮಲ್ಕೊಂಡ್ರೆ ಮಧ್ಯಾಹ್ನ 3 ಓ ಕ್ಲಾಕ್ವರೆಗೂ ಎಚ್ಚರ ಆಗ್ತಾ ಇರಲಿಲ್ಲ, ಅಷ್ಟು ನೆಮ್ಮದಿ. ಸೊ ಊಟ ಒಂದಕ್ಕೆ ನಾವು ಸಾಕು ಅನ್ನೋದು, ಬೇರೆ ಏನಕ್ಕೂ ನಾವು ಸಾಕು ನಂಗೆ ಬೇಡ ಅಂತ ಹೇಳಲ್ಲ. ಸೊ ಆ ಊಟ ಸಿಕ್ಕಿದಾಗ, ಆ ಹಸ್ವಾದಾಗ ಎಷ್ಟು ಖುಷಿ ಆಗುತ್ತೋ, ತುಂಬಿದಾಗ್ಲೂ ಅಷ್ಟೇ ರಿಲೀಫ್ ಆಗುತ್ತೆ. ಸೊ ಯಾವುದೇ ಆಗಲಿ ಕ್ಲೆನ್ಲಿನೆಸ್ is important. ಕ್ಲೀನಾಗಿ ಅವರು ಏನು ಮಾಡ್ತಾರೆ, ಒಂದು ಚಿಕ್ಕ ಅಂಗಡಿ ಆಗಿರ್ಬೋದು, 5 ಸ್ಟಾರ್ ಆಗಿರ್ಬೋದು, ಕ್ಲೆನ್ಲಿನೆಸ್ is important. ಆ ಕ್ಲೀನ್ ಪ್ಲೇಸಿಗೆ ಹೋಗ್ಬಿಟ್ಟು ಹೊಟ್ಟೆ ತುಂಬಿಸ್ಕೊಂಡ್ರೆ that is more than enough.
Okay, ಈ 15 ದಿನ ಏನು ನೈಟ್ ಶೂಟ್ ಇತ್ತು, ಮಗಳನ್ನ ನೋಡ್ಕೊಳ್ಳೋದು ಹೆಂಗೆ, ಅವಳನ್ನ ಎಷ್ಟು ಮಿಸ್ ಮಾಡ್ಕೊಂಡ್ರಿ? ಅಂದರೆ ಫ್ಯಾಮಿಲಿ ಯಾವ ಥರ ಮೇಂಟೈನ್ ಮಾಡ್ತೀರಾ ಆ ಟೈಮಲ್ಲಿ?
ಸಿ, ಇದರಲ್ಲಿ ನಾನು ಸಿಕ್ಕಾಪಟ್ಟೆ ಲಕ್ಕಿ. ಯಾಕಂದರೆ ನಾನು ಮನೇಲಿ ಇರ್ದಿರ್ಬೇಕಾದ್ರೆ ನಮ್ಮತ್ತೆ ಸಿಕ್ಕಾಪಟ್ಟೆ ನನಗೆ ಸಪೋರ್ಟ್ ಮಾಡ್ತಾರೆ. ನಮ್ಮತ್ತೆ ಆಗಿರ್ಬೋದು, ನನ್ನ ಹಸ್ಬೆಂಡ್ ಆಗಿರ್ಬೋದು, ಆ್ಯಂಡ್ ನನ್ನ ಪುಟಾಣಿನೂ ಅಷ್ಟೇ, ಅವಳು ಅಷ್ಟೇ, ಏನು ತಲೆನೇ ಕೆಡ್ಸ್ಕೊಳ್ಳಲ್ಲ, ಆರಾಮಾಗಿರ್ತಾಳೆ. ನಾನು ಬೆಳಗ್ಗೆ ಅಷ್ಟೇ, ಬೆಳಗ್ಗೆ ಅವಳು ಸ್ಕೂಲ್ಗೆ ಹೋಗೋ ಟೈಮಿಗೆ ನಾನು ಹೋಗ್ತಾ ಇದ್ನಲ್ಲ, ಅಂದರೆ ಅವಳು ಇನ್ನೂ ಎದ್ದಿರ್ತಿರ್ಲಿಲ್ಲ. 1 hour, 1.5 hour, 7 ಓ ಕ್ಲಾಕಿಗೆ ಎದ್ದೇಳ್ತಿದ್ಲು, 7, 7:30ಗೆ. ಆವಾಗಲೂ ಅಷ್ಟೇ, ಅವಳು ಒಂದ್ಸತಿ ಹಿಂಗೆ ಹಗ್ ಮಾಡಿ, ನಾನು ಅಲ್ಲಿ ಮಲಗಿದ್ರೆ ಹಗ್ ಮಾಡಿ ನಂಗೆ ಮುತ್ತು ಕೊಟ್ಬಿಟ್ಟು ಬಾಯಮ್ಮ ಅಂದ್ಬಿಟ್ಟು, ಅದು ನಂಗೆ ಡಿಸ್ಟರ್ಬ್ ಮಾಡ್ದಿರೋಂಗೆ ಹೋಗಿ ನಿಧಾನಕ್ಕೆ ಮಾಡ್ಕೊಂಡು ಹೋಗೋಳು. ಅಷ್ಟು ಒಳ್ಳೆ ಮುದ್ದು ಪುಟಾಣಿ ನಂಗೆ ಇರೋದು. ಆ್ಯಂಡ್ ನಮ್ಮ ಅತ್ತೆನೂ ಅಷ್ಟೇ, ಪಾಪ ಎಲ್ಲ ಅವರು ನೀನು ತಲೆ ಕೆಡ್ಸ್ಕೊಬೇಡ ಹೋಗು ನಾನು ಮಾಡ್ಕೋತೀನಿ ಅಂತ ಎಲ್ಲ ಹೇಳಿ ಅವರೇ ಮ್ಯಾನೇಜ್ ಮಾಡೋದು. ಈಗಲೂ ಅಷ್ಟೇ, ಕೆಲವು ಟೈಮ್ ನಾನು ಬೇರೆ ಲ್ಯಾಂಗ್ವೇಜ್ ಇದ್ದಾಗ ಲೈಕ್ 20-30 ಡೇಸ್ ನನ್ನ ಮನೆಗೆ ಬರಲ್ಲ, ಅಲ್ಲೇ ಇರ್ತೀನಿ. ಆ್ಯಂಡ್ ನನ್ನ ಮಗು ನನ್ನನ್ನು ಮೇ ಬಿ ಮಿಸ್ ಮಾಡ್ಕೋಬಹುದು, ಬಟ್ ಅಳ್ಕೊಂಡು ಹತ್ಕೊಂಡು ನನಗೆ ಆಗಲ್ಲ ನೀನು ಬಾ ವಾಪಸ್ಸು, ಇಷ್ಟುವರೆಗೂ ನಮ್ಮ ಅತ್ತೆ ತೊಗೊಂಡು ಹೋಗಿಲ್ಲ. ನನ್ನ ಜೊತೆ ನಮ್ಮಮ್ಮ ಇದ್ದರೆ ಅವರು ನನ್ನ ಮಗಳ ಜೊತೆ ಇದ್ದು ಚೆನ್ನಾಗಿ ನೋಡ್ಕೋತಾರೆ.
ಮೊಮ್ಮಗಳ ಜೊತೆ.
ಮೇ ಬಿ ಅದರಿಂದನೇ ಆ ಫ್ಯಾಮಿಲಿ ಚೆನ್ನಾಗೆ ಸಪೋರ್ಟ್ ಮಾಡ್ತಿರೋದ್ರಿಂದನೇ ನನಗಷ್ಟು ಬರ್ಡನ್ ಸ್ಟ್ರೆಸ್ ಅಂತ ಅನಿಸ್ತಾ ಇಲ್ಲ. ನಾನು ಇಲ್ಲ ಅಂದ್ರೂ I have the trust. ನಾನು ಇಲ್ಲ ಅಂದ್ರೂ, ನಾನು ಒಂದು ತಿಂಗಳು 2 ತಿಂಗಳಿಲ್ಲ ಅಂದ್ರೂ they'll be fine.
ಅಂದ್ರೆ ಪ್ಯಾಷನ್ ಇರೋ ಹೆಣ್ಮಕ್ಳಿಗೆ ಇಂಥ ಫ್ಯಾಮಿಲಿ.
ಏನು ಇಂಥ ಫ್ಯಾಮಿಲಿ is very important.
ಹೌದು.
ಅಂದರೆ ಎಷ್ಟು ಇಂಪಾರ್ಟೆಂಟ್ ಅಂದರೆ ಒಂದೊಂದು ಸತಿ ಈ ಥರ ಸ್ಟ್ರೆಸ್ಸಿಗೆ we can't concentrate on work. ಅಂದರೆ ಕೆಲವ್ರು ಹೇಳ್ತಾರೆ ಆ್ಯಕ್ಟಿಂಗ್ ಅಷ್ಟೇ, ಏನಿರುತ್ತೆ ಅವ್ರಿಗೇನು ಕೆಲಸನೇ ಇರಲ್ಲ ಅಂತ. ಬಟ್ ನಮ್ಮ ಕಷ್ಟ, ನಮ್ಮ ಏನು ಪ್ರಿಪ್ರೇಷನ್ಸ್ ಎಲ್ಲ ನಮಗೆ ಗೊತ್ತು, ಕ್ಯಾಮ್ರಾ ಮುಂದೆ ಹೆಂಗೆ ಮಾಡಬೇಕು, ಎಷ್ಟು ಕಷ್ಟ ಇರುತ್ತೆ ಅಂತ. ಆ ಸ್ಟ್ರೆಸ್ ಇದ್ದಾಗ you don't feel like concentrating on your work, ಕಾನ್ಸಂಟ್ರೇಷನ್ನೇ ಸಿಗಲ್ಲ. ಸೊ ಪೀಸ್ಫುಲ್ಲಾಗಿರೋದು, ಮೈಂಡ್ ಫ್ರೀಯಾಗಿ ಇಟ್ಕೊಳ್ಳೋದು is very important for actors.
ಹೌದು, ಅಂದ್ರೆ ಈಗ ಸಾಕಷ್ಟು ಜನ ಯಾವ ಕಾರಣಕ್ಕೆ ಅಂತಂದ್ರೆ ಫ್ಯಾಮಿಲಿ ಸಪೋರ್ಟ್ ಇಲ್ಲ ಅಂತಾನೆ ಮದ್ವೆ ಆದ್ಮೇಲೆ ಆಕ್ಟಿಂಗ್ನೇ ಬಿಟ್ಬಿಟ್ಟಿದ್ದಾರೆ. ಸೊ ಅಂತ ಟೈಮಲ್ಲಿ ಅಂದ್ರೆ ನೀವು ಶುರು ಮಾಡಿದ್ದೆ ಮದ್ವೆ ಆದ್ಮೇಲೆ, ಈಗ Dia ಸಿನಿಮಾ ಮದ್ವೆ
ಹೌದು, ಮದುವೆ ಆಗಿ ಮಗು ಆದಮೇಲೆ.
ಹಾಂ
Dia ಮದುವೆ ಮುಂಚೆನೆ ಮಾಡಿದ್ದು, ಮುಗಿಸ್ಕೊಟ್ಟಿದ್ದು. ಬಟ್ Dia ರಿಲೀಸ್ ಆದಾಗ ನಂಗೆ ನನ್ನ ಮಗಳು ಆಲ್ಮೋಸ್ಟ್ 1 ಇಯರ್ ಇದ್ಲು, 1 year 3 months ಇದ್ಲು ರಿಲೀಸ್ ಆದಾಗ.
ಪಾಪು ಆಗಿತ್ತು. ಓ okay.
ಸೊ ಅದಾದಮೇಲೆ ನಂಗೆ ಬೆಸ್ಟ್ ಪಾರ್ಟ್ ಏನಂದರೆ ಆ ಕೋವಿಡ್ ಬ್ರೇಕ್ ಬಂತಲ್ಲ, that was the best part. ಯಾಕಂದರೆ ನಾನು ಮನೇಲೇ ಇದ್ದೆ, ನಾನು I enjoyed my motherhood also. ಮತ್ತು ನನಗೆ ಆ ಸಿನಿಮಾಯಿಂದ ಬ್ರೇಕ್ ಸಿಕ್ಕಿದ್ದನ್ನು ನಾನು ಎಂಜಾಯ್ ಮಾಡಿದೆ. So I am totally lucky to have that sort of environment and ಯೂನಿವರ್ಸಿಂದ ನನಗೆ ಆ ಥರದ್ದು ಒಳ್ಳೆ ಇದು ಸಿಕ್ಕಿದೆ ಅಷ್ಟೆ.
ಅಂದ್ರೆ ಖುಷಿ ಅಂದ್ರೆ ಕಂಪ್ಲೀಟ್ ಲಕ್ಕಿ ಗರ್ಲ್. ಅಂದ್ರೆ ಒಂದು Family <laughs> Touch ಮದುವೆ ವಿಚಾರದಲ್ಲಾಗಿರ್ಬೋದು, ಅಂದರೆ ಮದುವೆ ಅಂದರೆ ಗಂಡನ ಮನೆ ಫ್ಯಾಮಿಲಿ ವಿಚಾರದಲ್ಲಾಗಿರ್ಬೋದು, ಮಗಳು ವಿಚಾರದಲ್ಲಾಗಿರ್ಬೋದು, ಪ್ಲಸ್ ಕಮ್ ಬ್ಯಾಕ್ ಆಯ್ತಲ್ಲ Dia ಸಿನಿಮಾದಿಂದ ಬಂದಾಗ ಆ ಬ್ರೇಕು ಪ್ಲಸ್ ಮತ್ತೆ ಇಂಡಸ್ಟ್ರಿಗೆ ಬರ್ತಿದ್ದಾರೆ ಇವರು ಅನ್ನೋದಕ್ಕೆ ಆ 2 ವರ್ಷ ಹೆಂಗೂ ಪಾಪುಗೂ ಟೈಮ್ ಕೊಟ್ಟಂಗಾಯ್ತು, ಸಿನಿಮಾಗೆ ಬರ್ತಿದ್ದಾರೆ ಅಂತ ತೋರಿಸ್ಕೊಂಡಂಗಾಯ್ತು.
Touch wood. ಹೌದು ಹೌದು ಹೌದು, ಎಲ್ಲ ಹಂಗೆ. ನಂಗೆ ಏನು ಒಂಥರ ಗಿಲ್ಟ್ ಫೀಲ್ ಇಲ್ಲ, ಅಯ್ಯೋಯ್ಯೋ ನನ್ನ ಮಗುಗೆ ಟೈಮ್ ಕೊಡ್ತಾ ಇಲ್ಲ, ಅಂದರೆ ಮದರ್ಹುಡ್ ನಾನು ಎಂಜಾಯ್ ಮಾಡಲಿಲ್ಲ, ಅಯ್ಯಯ್ಯೋ ನನ್ಗೆ ಎಲ್ಲೂ ಟೈಮ್ ಕೊಡೋಕ್ಕಾಗ್ತಾ ಇಲ್ಲ, ಏನೂ ಇಲ್ಲ, ಎಲ್ಲ ನಂದು ಮುಗೀತು, ಎಲ್ಲ ರೆಸ್ಪಾನ್ಸಿಬಿಲಿಟೀಸ್ ಮುಗೀತು.
ಹಾ,
ಈಗ ಅವಳ ಪಾಡಿಗೆ ಅವಳು ಬೆಳೀತಾ ಇದ್ದಾಳೆ, ನಾನು ನನ್ನ ಇದರಲ್ಲಿ ಇಂಡಸ್ಟ್ರೀಲಿ ನಾನು ಬೆಳೀತಾ ಇದ್ದೀನಿ ಅಷ್ಟೇ.
ಈಗ ನಿಮ್ಮ ಮದುವೆ ಆದ್ಮೇಲೆ ಲೈಫು ಕಾಮನ್ ಆಗಿ ನಮ್ಮೆಲ್ರಿಗೂ ಗೊತ್ತು, ನಿಮ್ಮ ಪತಿ ರಾಕೇಶ್ ಅವರು, ಮಗಳು ತನಿಷಾ ಎಲ್ರಿಗೂ ಗೊತ್ತು. ಬಟ್ ಮದ್ವೆಗಿಂತ ಮುಂಚೆ ನಿಮ್ಮ ತಂದೆ ತಾಯಿ ಅಲ್ಲಿ ಹೇಗೆ ಬೆಳೆದ್ರಿ ನೀವು? ಮದ್ದೂರ್ನ ಅಂದ್ರೆ ಬೆಂಗಳೂರಿನಲ್ಲೇ ಆದ್ರು?
ಮದ್ದೂರಿಲ್ಲ, ಬೆಂಗಳೂರಲ್ಲೇ ನಾನು ಬೆಳೆದಿದ್ದು. ನಾನು JP ನಗರಲ್ಲಿ ಅಮ್ಮ ಮನೆ ಇರೋದು. ಸೊ ಆಕ್ಸ್ಫರ್ಡ್ ಸ್ಕೂಲಲ್ಲಿ ನಾನು ಸ್ಕೂಲಿಂಗ್ ಎಲ್ಲ ಮುಗಿಸಿದ್ದು, NMKRVಯಲ್ಲಿ ಕಾಲೇಜ್ ಮುಗಿಸಿದ್ದು. ಸೊ ನಾನು ಸಿಕ್ಕಾಪಟ್ಟೆ ಆ್ಯಕ್ಟಿವಿಟೀಸಲ್ಲಿದ್ದೆ. ಅಂದರೆ ಲಿಟ್ರಲಿ ನಾನು ಹೆಂಗೆ ಸ್ಕೆಡ್ಯೂಲ್ ಇತ್ತು ಅಂದರೆ, ಬೆಳಗ್ಗೆ ಎದ್ದು ಕಾಲೇಜ್ಗೆ ಹೋಗು, ಕಾಲೇಜ್ ಮುಗಿಸ್ಕೊಂಡು ಒಂದು ಡಾನ್ಸ್ ರಿಹರ್ಸಲ್ಗೆ ಹೋಗು, ಡಾನ್ಸ್ ರಿಹರ್ಸಲ್ ಮುಗಿಸ್ಕೊಂಡು ಏನಾರ ಮನೆಗೆ ಬಂದ್ಬಿಟ್ಟು ಒಂಚೂರು ಏನಾರ ತಿನ್ಕೊಂಡು ನಾಟಕಕ್ಕೆ ಹೋಗು, ನಾಟಕ ರಿಹರ್ಸಲ್ ಮುಗಿಸ್ಕೊಂಡು ರಾತ್ರಿ 10:30 11 o'clock, ಒಂದೊಂದು ಸತಿ 11 o'clockಗೆ ಬರ್ತಾಯಿದ್ದೆ. ನಮ್ಮ ಅಪ್ಪ ಪಾಪ ಕರ್ಕೊಂಬರೋರು ಮನೆಗೆ ವಾಪಸ್ ನ್ಯಾಷನಲ್ ಕಾಲೇಜಿಂದ.
ಹ್ಮ್
ಸೊ ಈ ಥರ ನಾನು ಬಂದಿದ ತಕ್ಷಣ ಒಂದು ಸ್ವಲ್ಪ ಏನಾರು ಓದ್ಕೊಳ್ಳೋದಿದ್ರೆ, ಅಥವಾ ಓದೋದೆಲ್ಲ ಇಲ್ಲ ಬಿಡಿ, ಕಾಲೇಜಲ್ಲಿ ಎಲ್ಲಿ ಓದ್ತೀವಿ ನಾವು. ಸೊ ಎಕ್ಸಾಮ್ ಹಿಂದಿನ ದಿನಾನೇ ಓದ್ತಾ ಇದ್ದಿದ್ದು. ಬಂದಿದ ತಕ್ಷಣ ನಮ್ಮಮ್ಮ ಪಾಪ ಊಟ ಮಾಡಿಸೋರು, ಊಟ ಮಾಡಿಸ್ಬಿಟ್ಟು ಹಾಗೆ ಮಲ್ಕೊ, ತಿರ್ಗಾ ಸೇಮ್ ರೊಟೀನ್. ಮನೆಯಲ್ಲೇ ಇರ್ತಾ ಇರಲಿಲ್ಲ ನಾನು. ಆ್ಯಂಡ್ ನಮ್ಮ ಅಮ್ಮಗೂ ನನ್ನ ತುಂಬ ಬ್ಯುಸಿಯಾಗಿಡಬೇಕು, ಅಂದರೆ ಅವಳಿಗೆ ಏನು ಇಷ್ಟ ಅದನ್ನು ನಾನು ಮಾಡಿಸ್ಬೇಕು. My mom was also a classical dancer before. So ಅವರಿಗೆ ನಾನು ಕಂಪ್ಲೀಟ್ ಮಾಡಿಲ್ಲ ಏನು, ನಾನು ನನ್ನ ಮಗಳಿಗೆ ಏನು ಇಷ್ಟನೋ ಅದು ಮಾಡಿಸ್ಬೇಕು ಅನ್ನೋದಿತ್ತು. ಸೊ ಎಲ್ಲ ಕಡೆನೂ ಕಾಲು ಇಟ್ಟು ಜಾಸ್ತಿ ಬ್ಯಾಲೆನ್ಸ್ ಆಗ್ತಾ ಇಲ್ಲ ಅಂದ್ಬಿಟ್ಟು ಕೊನೆಗೆ ಆ್ಯಕ್ಟಿಂಗ್ ನನಗೆ ತುಂಬ ಇಷ್ಟ ಆಗಿ ಆ್ಯಕ್ಟಿಂಗ್ ಥಿಯೇಟರ್ ಬ್ಯಾಗ್ ಮುಗಿಸ್ಕೊಂಡು ಆದಮೇಲೆ ನನಗೆ I start getting chance, I mean opportunities from serial, cinema ಎಲ್ಲ. ಸೊ ಆ ಸಿನಿಮಾ ಸೀರಿಯಲ್ ಏನು ಆಪರ್ಚುನಿಟೀಸ್ ಬರ್ತಿತ್ತು ಅದಲ್ಲಿ ಯಾವುದು ಬೆಸ್ಟು ಯಾವುದು ಇಲ್ಲ ಅಂದ್ಕೊಂಡು ನೋಡಿಕೊಂಡು my mom used to be with me all the time.
ಹ್ಮ್
ಎಲ್ಲಿ ಹೋದ್ರೂ ನಾವು ಈಗಲೂ ಅಷ್ಟೇ, ನಾನೆಲ್ಲರೂ ಶೂಟಿಂಗ್ ಹೋದರೆ ನಮ್ಮ ಅಮ್ಮ ಇರ್ತಾರೆ.
ಹ್ಮ್ ಈಗಲೂ ಮಗಳು, ಪುಟ್ಟ ಮಗಳು.
ಸೊ ಅಷ್ಟೇ ಅಷ್ಟೇ. ನಾನು ತೀರಾ ಔಟ್ಡೋರು ಬೆಂಗಳೂರಲ್ಲೇ ಇದ್ದರೆ ನನ್ನ ಅಸಿಸ್ಟೆಂಟ್, ನನ್ನ ಸ್ಟಾಫ್ ಇರ್ತಾರೆ ನನ್ನ ಜೊತೆ. ತೀರಾ ಔಟ್ಡೋರು ಅಥವಾ ನಾನು ಎಲ್ಲರೂ ಅಲ್ಲಿ ಉಳಿಬೇಕು ಅಂದರೆ I don't stay alone, I can't sleep alone. ನಂಗೆ ಅದು ಅಭ್ಯಾಸ ಆಗೋಗ್ಬಿಟ್ಟಿದೆ. ನಮ್ಮ ಅಮ್ಮ ಇರಲೇಬೇಕು ನನ್ನ ಜೊತೆ ಇರ್ತಾರೆ.
ಅಂದ್ರೆ ಏನಾದ್ರು ಭಯ ಪಡ್ತೀರಾ ಒಬ್ಬೊಬ್ರೆ ಮಲ್ಗೋಕೆ ಅನ್ನೊಂದ್ ಜಾಗ?
Nothing like that, but ಏನೋ ಒಂಥರ ಮನೇಲೂ ಅವ್ರಿಗೂ ಅಭ್ಯಾಸ. I mean ನನ್ನ ಹಸ್ಬೆಂಡು ಅಷ್ಟೇ, ಅವರು ಅಮ್ಮನ ಕರ್ಕೊಂಡು ಹೋಗು, ಸೇಫ್, ಏನೋ ಒಂದು ಸೇಫ್ಟಿ.
ಹ್ಮ್
ಅದಾದಮೇಲೆ ನಂಗೆ ಏನಾದರೂ ಸ್ಟ್ರೆಸ್ಡ್ ಔಟ್ ಫೀಲ್ ಆದರೆ ಅವ್ರು ಇರ್ತಾರೆ ಅನ್ನೋ ಒಂದು ಇದಿರುತ್ತೆ, ಸೆಕ್ಯೂರ್ಡ್ ಫೀಲ್ ಅಷ್ಟೆ.
ಹ್ಮ್ ಸೆಕ್ಯೂರ್ ಫೀಲು. ಓಕೆ, ಈಗ ಅಂದರೆ ರಂಗಭೂಮಿಯಿಂದ ಶುರು ಮಾಡ್ಕೊಂಡ್ ಬಂದಾದ್ಮೇಲೆ Dia ಫಸ್ಟು ಸಿನಿಮಾ ನೀವು ಶುರು ಮಾಡಿದ್ದು. ಮದುವೆ ಆದಮೇಲೆ ಸಪೋರ್ಟ್ ಮಾಡೋದು ಕಷ್ಟ. ಓಕೆ, ನಿಮ್ಮದು ಲವ್ ಮ್ಯಾರೇಜ್ ಆಗಿರೋದ್ರಿಂದ ನಿಮ್ಮ Love come arrange.
Love cum arrange.
Okay, ನಿಮ್ಮ ಹಸ್ಬೆಂಡ್ ಬಗ್ಗೆ ಆಲ್ರೆಡಿ ಒಂದಷ್ಟು ಗೊತ್ತು ವಿಚಾರ, ಬಟ್ ಇನ್ನೊಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರೋ ತಿಳ್ಕೊಳ್ಳೋ ಆಸೆ. ಸೊ ನಿಮ್ಮ ಲವ್ ಶುರುವಾಗಿದ್ದು, ಯಾಕಂದ್ರೆ ಅವರೇ ಪ್ರಪೋಸ್ ಮಾಡಿದ್ದು ಅನ್ನೋದು ಹೇಳಿದ್ರಿ, ಹೇಗೆ ಶುರುವಾಯಿತು? ಪ್ರಪೋಸ್ ಮಾಡಿದಾಗ ಎಷ್ಟು ದಿನ ಟೈಮ್ ತಗೊಂಡ್ರಿ ನೀವು?
ಅಂದರೆ ಅವ್ರು ಸಿಕ್ಕಾಪಟ್ಟೆ ಸ್ಮಾರ್ಟ್. ಯಾಕಂದರೆ ನನಗೆ ಪ್ರಪೋಸ್ ಮಾಡೋಕ್ಕಿಂತ ಮುಂಚೆ ನಮ್ಮ ಅಮ್ಮ ಅಪ್ಪಂಗೆ ಒಪ್ಪಿಸ್ಬಿಟ್ಟೆ ನನಗೆ ಹೇಳಿದ್ದು ಎಲ್ಲಿ ಹಾಕಬೇಕು ಅಂತ.
ಅವ್ರಿಗೆ ಗೊತ್ತಿತ್ತು ಎಲ್ಲಿ ಗಾಳ ಹಾಕ್ಬೇಕು ಅಂತ.
ಅದಕ್ಕೆ ಸಿಕ್ಕಾಪಟ್ಟೆ ಸ್ಮಾರ್ಟಿ ಹೀಸ್.
ಹ್ಮ್
ಏನು ಮಾಡಿದ್ರೆ, ಎಲ್ಲಿ ವಯರ್ ಹಾಕಿದ್ರೆ ಎಲ್ಲಿ ಕರೆಂಟ್ ಬರುತ್ತೆ, ಎಲ್ಲಿ ಸ್ವಿಚ್ ಆನ್ ಮಾಡಿದ್ರೆ ಎಲ್ಲಿ ಕರೆಂಟ್ ಬರುತ್ತೆ, ಇದೆಲ್ಲ ಗೊತ್ತು ಅವನಿಗೆ. ಸೊ ಫಸ್ಟ್ ಅಮ್ಮ ಅಪ್ಪಂಗೆ ಹೇಳಿದ್ರು ನನಗೆ ಈ ಥರ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. I was very young, ಅಂದರೆ I was 21, 20 years.
hmm
ಇನ್ನು ನಾನು ಕಾಲೇಜಲ್ಲಿ ಓದ್ತಾ ಇದ್ದೆ, Dia ಶೂಟ್ ಕೂಡ ಮಾಡ್ತಾ ಇದ್ದೆ ಆವಾಗ.
ಹ್ಮ್ ಹ್ಮ್
ಸೊ ಆವಾಗ ಹೇಳಿ ಅದಾದಮೇಲೆ ನಮಗೂ ತೀರಾ ಗ್ಯಾಪ್ ಬಿಡೋದು ಬೇಡ ಅಂತ ಹೇಳಿ ನಾನು ಒಪ್ಕೊಂಡು, ನಾವು ಅಪ್ಪ ಅಮ್ಮನೂ ಒಪ್ಕೊಂಡ್ರು, ಆಯ್ತಪ್ಪ ಅಂತ ಒಪ್ಕೊಂಡು.
ಹ್ಮ್
ನನ್ನ ಅಪ್ಪ ಅಮ್ಮ they were really friendly with me. ನಂಗೆ ಸಿಕ್ಕಾಪಟ್ಟೆ ಕ್ಲೋಸ್. ಅಂದರೆ ನನಗೇನಾರ ಯಾರಾರ ಈ ಥರ ಪ್ರಪೋಸ್ ಮಾಡೋದು ಅಥವಾ ಮೆಸೇಜ್ ಕಳ್ಸೋದು, ಏಯ್ ನೋಡಪ್ಪ ಹಿಂಗೆ ಮಾಡ್ತಾ ಇದ್ದಾರೆ, ಈಗ ನೋಡಿ ಅಮ್ಮ ಹಿಂಗೆ ಮಾಡ್ತಾ ಇದ್ದಾರೆ, ಈ ಥರ ಎಲ್ಲ ಹೇಳ್ಕೊತಾ ಇದೆ ಎಲ್ಲ.
ಹ್ಮ್
ಸೊ ಅಷ್ಟು ಫ್ರೆಂಡ್ಲಿ, ಆರಾಮಾಗೆ ನಂಗೆ ಸಿಕ್ಕಾಪಟ್ಟೆ ಫ್ರೀಡಮ್ ಕೊಡೋರು. ಎಲ್ಲಾರ ಹೋಗ್ಬೇಕಂದ್ರೂ ಲೈಕ್ ಹೋಗ್ಬಿಟ್ ಬಾ ಆರಾಮು ಅಂತ ಎಲ್ಲ ಹೇಳೋರು. ಎಲ್ಲಾರ ಬರ್ಬೇಕಾ ನಾನು ಈ ಥರದ್ದೆಲ್ಲ ಕೇಳಿ ಇದು ಮಾಡೋರು. ಸೊ ಅಷ್ಟು ಫ್ರೀಡಮ್ ಕೊಟ್ಟಿರೋದ್ರಿಂದ ನಾನು ಅದನ್ನು ಆ ಫ್ರೀಡಮ್ ಆ ಲಿಮಿಟ್ಸ್ನ ಕ್ರಾಸ್ ಮಾಡ್ತಾನೂ ಇರಲಿಲ್ಲ. ನಾನು ಇನ್ನೇನು ನನ್ನ ಟೀನೇಜ್ ಎಲ್ಲ ಮುಗಿದು ಇನ್ನೇನು ಬೇರೆ ಏನು ಮಾಡಬೇಕು ಅಂತ ಗೊತ್ತಾಗೋಷ್ಟ್ರಲ್ಲಿ ನನ್ನ ಮದುವೆ ಆಗೋಗಿದ್ದು. Already 22 I got married. So 23 I had my daughter.
okay. <laughs> ತುಂಬ ಬೇಗನೆ ಆಗಿದ್ದ.
So very very soon. And ಅವಾಗ ನಂಗೆ ಅನ್ಸೋದು, ಅಯ್ಯೋ ಇಷ್ಟು ಬೇಗ ಮದುವೆ ಆಗೋದ್ನ ಅಂತ ಅನ್ಸೋದು ಇತ್ತು ನನ್ನ ಮೈಂಡಲ್ಲಿ.
ಹ್ಮ್
ಏನು ಮಾಡಿಲ್ಲಲ್ಲಪ್ಪ ನಾನು, ಏನು ಮಾಡ್ತಾಯಿದ್ದೀನಿ ನಾನು ಅಂತ ಈ ಥರದ್ದೆಲ್ಲ ಥಾಟ್ಸ್ ಬರೋದು. ಬಟ್ ಹೋಗ್ತಾ ಹೋಗ್ತಾ ಅದೊಂಥರ ಅಡ್ವಾಂಟೇಜ್ ಆಗಿ ಟರ್ನ್ ಆಯಿತು. ಸೊ ನನ್ನ ಜವಾಬ್ದಾರಿ, ರೆಸ್ಪಾನ್ಸಿಬಿಲಿಟಿ ಎಲ್ಲ ಆಲ್ಮೋಸ್ಟ್ ಮುಗೀತು.
ಈಗ ನನ್ನ ಕರಿಯರ್ ಮೇಲೆ ಇದು ಮಾಡೋಣ ಅಂತ.
ಅಂದ್ರೆ ಮದ್ವೆಗೂ ಮುಂಚೆ ಏನು 21ಗೆ ಮದ್ವೆ ಆಯ್ತಲ್ಲ, ಆ ಟೈಮಲ್ಲಿ ನಿಮಗೆ ನಾನು ಕೆರಿಯರ್ ಗ್ರೋತ್ ಮಾಡ್ಕೊಬೇಕು ಅಥವಾ ಲೇಟ್ ಮದ್ವೆ ಆಗ್ಬೇಕಂತ ಏನು ಅನ್ನಿಸ್ತಿರ್ಲಿಲ್ವಾ ಆ ಥರ?
22. ಆ ಥರ ನನಗೇನೂ ಇರಲಿಲ್ಲ. ನನಗೇನಂದರೆ ನಾನು ಆ್ಯಕ್ಟರ್ ಆಗಬೇಕು, ಒಳ್ಳೆ ಆ್ಯಕ್ಟರ್ ಆಗಬೇಕು, ಆರ್ಟಿಸ್ಟ್ ಆಗಬೇಕು ಅನ್ನೋದು ಇಷ್ಟ ಇತ್ತು. It's not like ಹೀರೋಯಿನ್ನೇ ಆಗಬೇಕು, ಇದೇ ಆಗಬೇಕು ಅಂತ ನನಗೇನೂ ಇರಲಿಲ್ಲ, ನಂಗೆ ಮೈಂಡಲ್ಲೇ ಇರಲಿಲ್ಲ. Dia ಬರ್ಬೇಕಾದ್ರೂ ಅಷ್ಟೇ, I never thought ಇಷ್ಟು ಒಳ್ಳೆ ಸಕ್ಸಸ್ ಬರುತ್ತೆ. ನನ್ನ ಮೈಂಡಲ್ಲಿ ಏನಂದರೆ ಮದುವೆ, I mean Diya ಇದಾಗ್ದಾಗ್ಲೂ ಅಷ್ಟೇ, ನಾ ಶೂಟ್ ಮಾಡಬೇಕಾದ್ರೂ ಅಷ್ಟೇ, we were in relationship. So okay, ಈಗ Dia ಹೆಂಗಾಗುತ್ತೋ ನೋಡೋಣ, ಬಟ್ ಮದುವೆ ಅಂತೂ let's not give a gap. ನಾವು ಮದುವೆ ಆಗೋಣ, ಆರಾಮಾಗಿರೋಣ. I know you will support me. He is really ಅಂದರೆ ಒಂಥರ ಆರಾಮಾಗೆ ವೆರಿ ಬ್ರಾಡ್ ಮೈಂಡೆಡ್, ಚೆನ್ನಾಗೆ he knows ಹೆಂಗೆ ಏನು, and he trust me a lot. So ಆ ಥರ ಇದ್ದಾಗ it's like ನಿಮ್ಮ ಈ ಥರ ನಾವು ಸಿನಿಮಾಗೆಲ್ಲ ಇದ್ದಾಗ ಈ ಥರದ್ದು ಒಂದು ವ್ಯಕ್ತಿ is very important in a life. So ಆ ಥರ ಸಿಕ್ಕಿದ್ರಿಂದ ನಾನು ಓಕೆ ಈಗ Dia ಮಾಡ್ತಾಯಿದ್ದೀನಿ, ಅದು ಚೆನ್ನಾಗಾದರೆ ನಾನು ಸಿನಿಮಾ ಇಂಡಸ್ಟ್ರಿ ಕಂಟಿನ್ಯೂ ಮಾಡ್ತೀನಿ, ಚೆನ್ನಾಗಾಗಿಲ್ಲ ಓಕೆ ಓಕೆ ಹಂಗೆ ಹಿಂಗೆ ಅಂದರೆ I will not juggle here. ನಾನು ಯಾವ್ದಾರ ಒಂದು ಸ್ಕೂಲಲ್ಲಿ ಅಡ್ಮಿನ್ನು ಅಥವಾ ನರ್ಸರಿ ಸ್ಟೂಡೆಂಟ್ಸಿಗೆ ಟೀಚರ್ ಆಗೋ ಹೋಗ್ಬಿಡ್ತೀನಿ, ಆರಾಮಾಗಿ ಕೆಲಸ ಮಾಡ್ಕೊಂಡಿರ್ತೀನಿ. Because ನನಗೆ ನಮ್ಮ ಮನೇಲೇ ಕೂತ್ಕೊಳ್ಳೋ ಹಾಗೆ ನನಗೆ ಹೇಳ್ಕೊಟ್ಟಿಲ್ಲ. So I know he was just telling it's not necessary you to go and work, ಕಷ್ಟಪಡೋದೇನು ಬೇಕಲ್ಲ, I look after you ಅಂತ. But whatever you look after me, ನನಗೆ ನನ್ನದೇ ಆದಂಥ ಇಂಡಿಪೆಂಡೆಂಟ್ ಲೈಫ್ ಅನ್ನೋದು ಬೇಕು.
ಬೇಕು.
ಅದು it is very important for every individual women. ಆ ಗಂಡ ಏನೇ ಮಾಡಲಿ, ಅಷ್ಟೇ ಏನೇ ಇರಲಿ, ಅವ್ರದ್ದೇ ಆದಂಥ ಒಂದು ಇಂಡಿಪೆಂಡೆಂಟ್ ಇದು ಲೈಫ್ is very important. ಆವಾಗಲೇ ನಿಮ್ಮ ರಿಲೇಷನ್ಶಿಪ್ಪು ಹೆಲ್ದಿ ಆಗಿರೋದು.